All right, so hey guys, what's up everybody? It's your Manju Bro and welcome back to my new episode. And guys, ಇವತ್ತೆಲ್ಲರೂ
ನೀ ಲೌಡೆ ಕ್ಯಾ ಬಾಲ್.
ತಡಿ ತಡಿ ತಡಿ. And guys, ಇವತ್ತೆಲ್ಲರೂ ಸೇರಿ ಟ್ರಿಪ್ ಹೊರಟಿದ್ದೀವಿ. ಟ್ರಿಪ್ ಅಂದರೆ ಎಲ್ಲೂ ಇಲ್ಲ ಡೂಡ್, ಬುರುಡೆ ಫಾಲ್ಸ್ ಹೋಗ್ತಾ ಇದ್ದೀವಿ ಕ್ಲಾಸ್ ಹುಡುಗರೆಲ್ಲ ಸೇರಿ. ಇವರೇ ಸಾರಿ ಬುರುಡೆ ಫಾಲ್ಸ್ ಹತ್ರನೇ ಇವರು. ಸಾರಿ, ಹಾಗೆ ಶೂಟಿನಾಗಿರಿ
ಒಂದ್ ತಗೊಂಡಿದ್ಯಾ?
ತಗೊಂಡನ. ಅಂಡ್ ಗೈಸ್, ಪರೋಟನ ತಗೊಂಡ್ವಿ ಡೂಡ್. ಸೊ ಹೇಗೆ ಶೂಟಿನಾಗಿರಿ. And guys, finally Burude Falls entry.
We are here.
Here. ಮದ್ಯಪಾನ, ಧೂಮಪಾನ, ಪ್ಲಾಸ್ಟಿಕ್ ಕಂಡು ಬಂದರೆ ದಂಡ ವಿಧಿಸಲಾಗುವುದು. ಓ
ಎಷ್ಟೊತ್ತು ನಾವು ಬಿಟ್ಟು ಹಂಗೆಯ ಇನ್ನು ಸ್ವಲ್ಪ ಮುಂದೆ ಹೋಗೋಣ, ಅಲ್ಲೇ ಹೋಗೋಣ, ಇಲ್ಲಿ ಹೋಗೋಣ ಅಂತ ಸ್ಟಾರ್ಟ್ ಮಾಡ್ಕೊಂತಾರೆ. ಲೋಕಲ್ ಬಿಡು, ನಿಮ್ ಸಾಧಾರಣ ಎಲ್ಲ ಗೊತ್ತಿ. ನೀವು ಈ ಏರಿಯಲ್ಲಿ ಜೋಗದಾರ ಅಂದ್ರೆ ಸಾಧಾರಣ ಎಲ್ಲ ಗೊತ್ತಿರ್ತೈತೆ. ಮೇಲೊಂದು ಹೊತ್ತ ಹಂಗಿಲ್ಲ.
ಹಾ,
ಹ್ಮ್ ಹೆಸರು ಬರೀ,
ಸರಿ.
ಹೆಸರು
ಫೋನ್ ನಂಬರ್ ಹಾಕು.
ಒಬ್ರು
ಗಡಿ.
ಅದಕ್ಕೆ ಕೊಡದೆ
ಒಂದೈತ ಬ್ಯಾಗ್, ಯಾರ ಸ್ಯಾಮ್ಸಂಗ್ ಬ್ಯಾಗ್ ಐತೆ.
ಸ್ಯಾಮ್ಸಂಗ್ ಬ್ಯಾಗ್ ಐತಿ, ಡಸ್ಟ್ಬಿನ್ ಐತಿ ಇಲ್ಲೇ ಬ್ಯಾಗ್.
ಜನ ಹೆಂಗ್ ಗೊತ್ತಾ, ಅಲ್ಲಿ ಹೋಗ್ಬೇಕಾರೆ ವಜ್ಜೆ ಎದುರು ಒಯ್ದು ಬಿಡ್ತಾರೆ.
ಹಾ ಹಾ
ಬರುವಾಗ
ಹಣ ಬರೋದ್ ಕಷ್ಟ ಆಯ್ತು, ತೆಗ್ದು ಹೋಗ್ಬಿಟ್ಟೆ ನಾವು.
ಬೇಗ ಇಲ್ಲ.
ವಾಟರ್.
ಹಂಗ್ ಬಿಡ್ಲೇ ಬೇಡ ಕೆಳಗೆ ಅಂತಾರೆ.
ಬೈಕ್ ಬೀಗ ಇಲ್ಲ ಆಯ್ತಾ?
ಹ್ಮ್
ಆದ್ರೆ ನಾವು ಅರ್ಥ ಮಾಡ್ಕೊಂಡು ಊಟ ಗೀಟ ಮಾಡ್ಕೊ ಬರಲ್ಲ ಅಂತ ಬಿಟ್ರೆ ಗಬ್ಬೆ ಎಬ್ಸತ್ ಹೋಗಿ.
ನನ್ ಬೀಗ ಇಲ್ಲ ಆಯ್ತಾ? ಬೈಕ್ ಇಲ್ಲ ತೆಗ್ದಿನ.
ಬೈಕಾಗೈತೇನ ಕಣ. ಮಾಡಿ ಜಗತ್ತಿನ ಅತ್ಯಂತ ದುಬಾರಿ ವಸ್ತು ನಂಬಿಕೆ. But cheap people can't afford. So ಇದು ಹಂಗೆ ಅದು ನೋಡಿದ್ರ ಡೂಡ್ ಇರ್ತಾರೆ. ನಾನು ಅವಾಗ ಒಂದ್ಸಲ ಬಂದಾಗ ಇರ್ಲಾಯ್ತು, ಅವತ್ತು ರಜೆ ಮಾಡಿದ್ರು ಅನ್ಸುತ್ತೆ. ಈಗ ಬಂದಾಗ ಅವ್ರು ಹೇಳಿದ್ ಕೇಳ ಕೇಳಿಸ್ಕೊಂಡ್ರಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಸೊ ಇಲ್ಲಿ ಹೋಗೋಣ. ಇನ್ನು ಸಖತ್ ಕೆಳಗಿಳಿಬೇಕು. ಈ ಮೆಟ್ಲಿದಾವಲ್ಲ, ಆ ಮೆಟ್ಲು ಸ್ವಲ್ಪ ದೂರ ಅಷ್ಟೇ. ನೋಡಿದಿರಲ್ಲ, ಅವಾಗ ವಿಡಿಯೋ ಮಾಡಿದ್ದೀನಿ. ಬಟ್ ಅದು ಸ್ಟಾರ್ಟಿಂಗ್ ಡೇಸ್ ಅಲ್ವಾ, ಅಷ್ಟೇನು ಚೆನ್ನಾಗಿ ಮಾಡಿಲ್ಲ ಅಂತ ಅಂದ್ಕೊತೀನಿ. ಫಾಲ್ಸ್ ನೀರೈತೆ ಗುರು, ಇನ್ನೂ ನೀರೈತೆ. ನಾನು ನೀರಿಲ್ಲ ಅಂದ್ಕೊಂಡೆ.
ಸೊ ಹೋಗೋಣ. ನೀವೇನಾದರೂ ಬಂದರೆ ಗೊತ್ತಾಯ್ತಲ್ಲ, ಕಸ ಪೇಪರ್ ಪ್ಲಾಸ್ಟಿಕ್ನೆಲ್ಲ ಏನು ಯೂಸ್ ಮಾಡಿ ಯೂಸ್ ಮಾಡಿ ಬ್ಯಾಗಲ್ಲೇ ಹಾಕೊಂಡು ಹೋಗಿ, ಫಾಲ್ಸ್ಗೇನು ಹಾಕ್ಬೇಡಿ, ಎಷ್ಟು ಡೀಪ್ ಐತೆ. ಸೊ ಈ ಆ್ಯಂಡ್ ಇಲ್ಲೇ ಚಿಕನ್ ಎಲ್ಲ ಮಾಡೋಣ ಅಂತ ಚಿಕನ್ ತಂದ್ಕೊಂಡಿದ್ದೀವಿ. ಇವನೇ ಕುಕ್ಕು. ಸಕ್ಕತ್ತೈತೆ ಕಣ, ಒಳ್ಳೆ ಈಜು ಹೊಡಿಬೋದು ಕಣ.
ಏ ಅಷ್ಟಿದೇನಿಲ್ಲ ಅದು.
ಏ ಡೀಪ್ ಹಬೀಬಿ come to falls, come to Burude falls.
ಎಲ್ಲ ಬಾವುಟ ಕಟ್ಟಿರಂದ್ರಲ್ಲ ಎಲ್ಲ
ನಾವಿಲ್ಲಿಂದ ಅಲ್ಲಿ ಅಲ್ಲಿ ದಾರ ಹಗ್ಗ ಕಟ್ಟಾರಲ್ಲ ಅಲ್ಲಿ ತನಕ, ಮೇಲೆ ಅಲ್ಲಿ ತನಕ ಹೋಗಂಗಿಲ್ಲ ಕಣ, ಹೋಗಂಗಿಲ್ಲ.
ಎಲ್ಲ ಹಗ್ಗ ಕಟ್ಟಿರ್ತಾನ ಮೇಲೆ ಎಲ್ಲ ಬಾವುಟ.
ಸೊ ಈ ಕೆಳಗಿಳಿಯ ನಾಡು ಇಷ್ಟೇ ಲಾಸ್ಟ್ ಎಂಡಿಂಗ್, ಮೆಟ್ಲು ಎಂಡಿಂಗ್ ಇವನೇ. And beginner YouTuber Samson D'Souza. ಅಡ್ಡಿ ಬ್ಯಾ
ಬಿದ್ದಂಗೆ ಬಿಟ್ಬಿಟ್ಟಿಯಾ?
ಬುಡು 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 ಏನಲ್ಲಿ
ಏ ಇದ್ರ ಮೇಲೆ ಜಾಸ್ತಿ ಒಂದ್ ಬರ್
ಹಣಗಾಸ್ ಮೇಲ್ ತನಕ ಇದೆ. ಅಲ್ಲಿ ರಾಡ್ ಕೊಟ್ಟಿದಾರಲ್ಲ, ಕೆಳಗೆ ಕೊಟ್ಟಿಲ್ಲ. ಏನಾದ್ರು ಬಿದ್ದರೆ ಹಲ್ಸಿದಂಡು ಬಿದ್ದಂಗೆ ಬೀಳ್ತೀವಿ. ಆ ನಿಧಾನ ಬರ.
ಅದು ಅರ್ಧಕ್ಕಿಂತ ಮೇಲೆ ಹೋಗಂಗಿಲ್ಲ.
ಆಹಾ ಮೇಲಲ್ಲ ಕಣ, ಆ ದಾರ ಕಟ್ಟಿರೋದು. ನಾನು ಇದ್ಯಾವುದೋ ಹಾಕ ಬಂದೀನಿ. ಅಂದ್ರೆ ದಬ್ಬೆ ಫಾಲ್ಸ್ ಇದೆಯಲ್ಲ, ದಬ್ಬೆ ಫಾಲ್ಸು ಇದೇ ಥರನೇ ಇದೆ, ಬಟ್ ಅದರಲ್ಲಿ ಮೆಟ್ ಸ್ಟೆಪ್ಸ್ ಇಲ್ಲ, ಇದರಲ್ಲಿ ಸ್ಟೆಪ್ಸ್ ಇದೆ. ನಿಧಾನ ಹೋಗ್ರೋ. ಅಲ್ಲೇ ಈಜೊಡೆಯೋದು ಆ್ಯಂಡ್ ಅಲ್ಲೇ ಅಡುಗೆ ಮಾಡೋದು ಸಕ್ಕತ್ತಾಗಿರತ್ತೆ ಡೂಡ್. ಅದು ವೈಬೇ ಬೇರೆ. ಆಗುತ್ತೆ ಆರಾಮಾಗೈತೆ. ಏನ ಬರ. ಆ್ಯಂಡ್ ಗಾಯ್ಸ್ ಫೈನಲಿ ಬಂದ್ವಿ. ಇದು ಎರಡನೇ ಸಲ ಇಲ್ಲಿ ಫಾಲ್ಸ್ ಬರ್ತಾ ಇರೋದು. ಪಿಸ್ಕೋ ಥರ ಇದೆ. ಹೆಂಗೈತೆ ಶಾಂತಿ ಫಾಲ್ಸ್ ಹೆಂಗೈತೆ? ಅಡ್ಡಿಲ್ಲ, ಲೆಕ್ಕದಲ್ಲಿ
ಜೋಗನೇ ಅಡ್ಡಿಲ್ಲ.
ಜೋಗ ಅಡ್ಡಿಲ್ಲ ಅಂತೆ. ನಾವು ಮೂರು ಜನ ಬಂದಿದ್ದೀವಿ, ಇನ್ನು ಮೂರು ಜನ ಇನ್ನು ಮೇಲೆ ಇದ್ದಾರೆ, ಅವ್ರು ಇನ್ನೂ ಇಳಿತಾನೆ ಇದ್ದಾರೆ. ಸೊ ಅವ್ರು ಸ್ವಲ್ಪ ಚೈಲ್ಡ್ ಡೂಡ್, ಇನ್ನು ಸ್ವಲ್ಪ ಬೆಳೀತಾ ಇದ್ದಾರೆ, ಇನ್ನು
ಚೈಲ್ಡ್ ಇನ್ನು ಬೆಳೆದಿಲ್ಲ.
ಇನ್ನು ಬೆಳೆದಿಲ್ಲ. ಎಲ್ಲರೂ ಈಜೊಳಗೆ ರೆಡಿ ಆದ್ವಿ. ಬೆಳ ಬೆಳಗ್ಗೆನೆ ಒಂಬತ್ತರಿಂದ ಒಂದು ಹನ್ನೊಂದು ಗಂಟೆ ಆಗಿರ್ಬೋದು ಡೂಡ್. ಇಲ್ಲೇ ಅಡುಗೆ ಮಾಡಿಕೊಂಡು, ಇಲ್ಲೇ ಊಟ ಮಾಡಿಕೊಂಡು, ಇಲ್ಲೇ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಇಲ್ಲೇ ಸ್ನಾನ ಮಾಡಿಕೊಂಡು ಮೇಲ್ಗೆ ಹೋಗ್ಬೇಕು. ಸೊ ಹಾಗೆ ಸಿಟಿನಗಿರಿ ಎಲ್ಲ ರೆಡಿ ಆದರು.
ಅಂದ್ರೆ ಈಜೆಲ್ಲ ಹೊಡೆದ ದುಡ್ಡು. ಈಗ ಅಡುಗೆ ಮಾಡೋಣ ಅಂತ ತಂದಿದ್ದೀವಿ, ಚಿಕನ್ ಮತ್ತು ಪರೋಟ ತಂದಿದ್ದೀವಿ. ಎಲ್ಲ ಮಾಡ್ತಾ ಇದ್ದಾರೆ ದುಡ್ಡು. ಹಾಗೆ ಸ್ಟೇಟ್ಯೂನ್ ಆಗಿರಿ. ಎಲ್ಲ ಒಂದ್ಸಲ ಮುಖ ತೋರಿದ್ರು ಸಕ್ಕತ್ತಾಗಿದೆ ಗುರು ವ್ಯೂ ಮಾತ್ರ. ಅಡುಗೆ ಮಾಡೋದಕ್ಕೆಲ್ಲ ಮಾಡ್ತಾ ಇದ್ದೀವಿ. ಸೊ ಹಾಗೆ ಸಿಟಿನಾಗಿರಿ, ಅಡುಗೆ ಮಾಡೋದನ್ನೆಲ್ಲ ಪೂರ್ತಿ ವೀಡಿಯೋನ ಹಾಕ್ತೀನಿ. ಸೊ ಆ್ಯಂಡ್ ಲವರ್ಸ್ ಬಂದಿದ್ದಾರೆ ಡ್ಯೂಟಿ, ಯಾರೋ ಗೊತ್ತಿಲ್ಲ. ಹಾಗೆ ಹೋಟ್ಲು ಮ್ಯಾನೇಜ್ಮೆಂಟು ನೀನು
ಯಾರ ಹೆಂಗ್ ಹೋಗ್ತೀರಿ? ಕಲ್ಲು ಇಲ್ಲ ತಿರ್ಸಕಲ್ ಮಾಡ್ಬೇಕಾ?
ತಿರ್ಸಕಲ್ ಮಾಡೋಣ, ಇಲ್ಲೆಲ್ಲ ಇರ್ತಾವಲ್ಲ ತಿರ್ಸಕಲ್ಲು.
ಈಚೆ ತರ ಖಂಡಿತ ಪಟ ಪಟ.
ಏಯ್ ಹೋಟ್ಲು ಮ್ಯಾನೇಜ್ಮೆಂಟು ನೀ ಕೂಡ.
ಎಣ್ಣೆ ಹಾಕ, ಎಣ್ಣೆ ಹಾಕ, ನಾ ಹೊಡಿತೀನಿ
ನನಗೆ ಈಗ ಹೋಟ್ಲು ಮ್ಯಾನೇಜ್ಮೆಂಟ್ ಮಾಡ್ದವನು ಈಗ ಎಷ್ಟಾನೆ ಅದೇನು ಕೊಸ್ತಿ ನೋಡೋಣ ನೋಡಿ.
ಏ ಸೌರ್ ಚೂರ್ ಚೂರ್ ನಾ ಹೊಡಿತೀನಿ
ಅಲ್ಲಲ್ಲಲ್ಲಲ್ಲಲ್ಲೇ ಏಯ್ ಅಡ್ಡಿಲ್ಲ.
ಕೊಡ, ನಾ ಹೊಡಿತೀನಿ ಕೊಡ.
ಹಾ ಚೌಟ್ರಿ ಹುಡುಗ ಹೆಂಗ್ ಹೊಡಿತಾನೆ ಕೂಡ, ಚೌಟ್ರಿ ಹುಡುಗ ಹೆಂಗ್ ಹೊಡಿತಾನೆ.
ಇಡೀ ಇಡೀ ಈರುಳ್ಳಿ ಸಿಗ್ತಾವಲ್ಲ.
ಏಯ್ ಹೊಡಿ ಹೊಡಿ.
ನೀರೆಲ್ಲ ಯಾರು ಹಾಕ್ತಾರೆ ಈರುಳ್ಳಿ?
ಈಗ ಚೌಟ್ರಿ ಹುಡುಗ ಹೊಡಿತಾನೆ.
ನೋಡಿ ಇದೆ ಅಲ್ಲ, ಶಾರ್ಪ್ ಇಲ್ಲ ಅದು. ಕೊಡಿಲ್ಲ. ಏ ಬಿಡ ಬೋಸಡಿ.
ಹಂಗನ ಕೈ ಹಿಡ್ಕೊನಾಕ ಬೈತಾನ ಗಗನ.
ಹಣ ಇಲ್ಲಿ ಹೊಳಿದ್ರೆ ನನ್ ಕೈ ಹೋಗ್ಬೇಕು.
ಹಿಡ್ಕ, ನಾ ಹೊಡಿತೀನಿ ನಾ ಹೊಡಿತೀನಿ ಹಿಡ್ಕ, ನಾ ಹೊಡಿತೀನಿ ಹಿಡ್ಕ, ಕೊಡಿಲಿ.
ನೋಡಿ ಗಾಯ್ಸ್, ಏನ್ ಮಂಜು ಯೂಟ್ಯೂಬರ್ ಮೆಂಬರ್ ಮೂರನೇ ಮೆಂಬರ್ ಮೂರನೇವನಿಗೂ ಬರಲ್ಲ ಈರುಳ್ಳಿ ಹೊಡಿಯಕ್ಕೆ. ಮೂರನೇ ಮೆಂಬರಿಗೂ ಬರ್ತಿರಲ್ಲ. ಕಂದ ಈರುಳ್ಳಿ ಕೊಡ ಈಗ ಅಷ್ಟು ಅದಷ್ಟು ಕೊಡ.
ಎಲ್ಲಾರು ವಾಂಗ ಅಬ್ಬಾ ಅಬ್ಬಾ ಏನ್ ಸಕ್ಕತ್ತ ಹೊಡಿತಿದಿ ಮರ್ಯ, ಅವಾರ್ಡ್ ಕೊಡ್ಬೇಕು. ಸರಿ ಇಲ್ಲ ಅದು ನಿಮ್ ಗಗನು ಚೌಟ್ರಿ ಹುಡುಗ
ಚಾಕು ಶಾರ್ಪ್ ಇಲ್ಲ ಅದು.
ಕಟ್ಟಾಗ್ಲೆ.
ಕೊಟ್ಟಾಗ್ತಿದೆ ಒಲೆ. ಕಟ್ಟಾಗ್ತಿಲ್ಲ ಅದು.
ಏ ನಿಧಾನ ಹೊಡಿದ್ರೆ ಅವಾರ್ಡ್ ಏನ್ ಕೊಡೋದಿಲ್ಲ, ಅವಾರ್ಡ್ ಏನ್ ಕೊಡೋದಿಲ್ಲ.
ಇಲ್ಲ, ಸ್ಪೀಡ್ ಹೊಡಿಬೇಕು.
ಶಿವನೇ ಬ್ಯಾಡ ಇರೋ ಥರ ಕುಂತಿಯಲ್ಲಪ್ಪ. ಏ ಇಲ್ಲೊಂದು ಹೆಗಡ ಐತ್ ನೋಡ, ಹೆಗಡ ಟಮ್ ಟೆಂಟ್ ನಿಂತೈತೆ ಹೆಗಡ.
ಮೆಣಸಿನ್ಕಾಯಿ ಕೊಡ.
ಏ ಮೆಣಸಿನ್ಕಾಯಿ ತಿನ್ನ ಸರಿಯಾ? ಹಾ ಮೆಣಸಿನ್ಕಾಯಿ ತಿನ್ನು ಜೊತೆಗೆ
ನಾ ಕೊಡ್ತೀನಿ. ಇಲ್ಲ ಐತಿ, ಇಲ್ಲ ಐತಳ, ಇಲ್ಲ ಐತಳ. ಏ ಬ್ಯಾಗಲ್ಲಿ ಇದಿದೆ ನೋಡ, ಅರ್ಶಿನ ಪುಡಿ, ಅರ್ಶಿನ ಪುಡಿ.
ಟರ್ಮರಿಕ್ ರೈಟ್. ಏನ್ ಸಖತ್ತ ಹೊಡಿತೀವ.
ಊಟ ಕರ್ದು ಬರಲ್ಲ ಅವಳ. ಚಾಕು ಸರಿ ಇಲ್ಲ.
ಹೌದಾ? ನೀವು ಹಿಡ್ಕೊಂಡಿರೋ ಸ್ಟೈಲಾಗ ಗೊತ್ತಾಗತ್ತೆ ನೀನು ಲೆಜೆಂಡ್ ಅಂತ, ಹೋಟ್ಲು ಮ್ಯಾನೇಜ್ಮೆಂಟ್ ಅಂತ.
ಯಾವ ಹೋಟ್ಲ್ ಮೇಲೆ, ಹೋಟ್ಲ್ ಮೇಲೆ, ಹೋಟ್ಲ ಹಿಂಗ್ ಹೊಡೆದ್ರೆ ಬೇರ್ಸ್ತೇನೆ ನಾಳೆ.
ಬೆನ್ ಬೆನ್ನತ್ತಾರೆ.
ನಾವು ಒಬ್ಬನೇ ಮಾಡ್ತಾ ಇರೋದು.
ಈಗ ಟೊಮಾಟೊ
ಕಂದನಕ್ಕ ನಮ್ಗೆ ಕೌಂಚೆ ಕಟ್ಕೊಂಡ್ರೆ
ಅಣ್ಣ ಅಡುಗೆ ಮಾಡ್ತಾ ಇದ್ದೀವಿ ಡೂಡ್. ಕುಕ್ಕರ್ ಇದ್ದಾರೆ ಅಡುಗೆ ಮಾಡೋಕ್ಕೆ. ಸೊ ಏನೇನು ಮಾಡ್ತೀವಿ ನೀವೇ ನೋಡಿ. ಸಮ್ಮಲ ಸಬಿಕಿರ ಅವನು ಅವ್ರೇನೋ ಮಾಡ್ತಾರಲ್ಲ ವಿಲೇಜ್ ಕುಕ್ಕಿಂಗ್ ಅವರು.
செம்மையா சமைக்கிறோம், பயங்கரமா ருசிக்கிறோம்.
ಹಾಗೆ ಶೆಟ್ಟಿನಾಗಿರಿ.
ತಣ್ಣಗಾಗಿದೆ. ಜೋಬಲ್ಲಿ ಒಂದು ರೋಟಿ ಪ್ಯಾಕೆಟ್ ಇಟ್ಕೊಂಬಂದ್ರೆ ಆಗಿತ್ತು.
ಜ್ಯೂಸ್,
ಹೇಳಿದೆ ನಾನು ಹಿಡ್ಕೊ ಬಂದಿದ್ದೆ.
ಆಪಲ್, ಪರೋಟ, ಚಿಕನ್.
ಬೇಯ್ಲನಾ? ಬೇಯ್ಲ ಕಣ.
ಇದ್ರಾಗ ಹತ್ತಿರ್ಬೋದು ಕಣ,
ಇದ್ರಲ್ಲ ಹತ್ತಿದಾವೆ,
ಇದ್ರಾಗೂ ಹತ್ತು, ಇದ್ರಲ್ಲೂ ಹತ್ತು.
ಇದ್ರಲ್ಲಿ ಹತ್ತಿರೋ ಡೌಟ್ ನನ್ಗೆ.
ಯಾವುದೋ ಬೇರೆ ಬ್ರ್ಯಾಂಡ್. ನನಗೆ ಫೈನಲಿ ರೆಡಿ ಆಯಿತು ಚಿಕನ್ನು ಮತ್ತು ಪರೋಟ. ತಿನ್ನೋದೊಂದೇ ಬಾಕಿ. ಹಾಗೆ ಚೆನ್ನಾಗಿರಿ ತಡಿ. ಆ್ಯಂಡ್ ಗಾಯ್ಸ್ ಫೈನಲಿ ಎಲ್ಲ ಮಾಡಾಯ್ತು ಡೂಡ್. ಊಟನೂ ಅಡುಗೆನೂ ಮಾಡಿದ್ವಿ, ಊಟನೂ ಮಾಡಿದ್ವಿ, ಎಲ್ಲ ಇದು ಮಾಡಿದ್ವಿ. ಆ್ಯಂಡ್ ಅಲ್ಲಿ ಕೆಳಗೆ ಫುಲ್ಲು ಡೀಪ್ ಇದೆ, ಆ ಡೀಪ್ಗೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ಶೂಟಿನಾಗಿರಿ dude. Banana, oh dude, what a view, what a view. ಸೈಕೈತೆ ಕಣ. ಏ ನಾನು ಹಂಗೆ ಯಾರೋ ಕೂತು ಕಣಲೇ, ಸಕ್ಕತ್ತಾಗಿದೆ dude view. And guys last ಒಂದ್ಸಲ ಫಾಸ್ಟ್ ನೋಡ್ಕೊಂಡ್ಬಿಡಿ. ನಾವು ಇಷ್ಟು ಪೇಪರ್ ತಂದಿದ್ವಿ ಕವರು, ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ನೀವೇನಾದರೂ ಬಂದರೆ ಇದೇ ಥರನೇ ಮಾಡಿ. So see the next video, bye.
ನಿಮ್ಮ ಮನುಷ್ಯನ ದೆವ್ವನಾ?
ಇನ್ನು ಅಲ್ಲಿ ಗಂಟೆ ಹತ್ಬೇಕು ಆಗಿದ್ದೀನ ಇನ್ನು ಮೇಲಲ್ಲಿ.
ಅದೇ ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಹಾಂ, ಹೆಂಗಿತ್ತ ನಿಂಗ ಎಕ್ಸ್ಪೀರಿಯನ್ಸು? ನಿಂಗ ಏ ಸ್ಯಾಮ್ಸನ್ ನಿಂಗೆ ಇಲ್ಲೋಡ, ಏ ದೇಖ್ರಿ ಓಡ. Bush is of bush is secret of my energy. ಹಾ ಇನ್ನೂ ಹೋಗ್ಬೇಕಲ್ಲ, ಏ ಇನ್ನೂ ಹೋಗ್ಬೇಕು. ಹಾಗಾಗಿ ಇಬ್ರು ಬಂದ್ವಿ, ಇನ್ನು ಮೂರ್ನಾಲ್ಕು ಜನ ಇದ್ದಾರೆ. ಒಬ್ಬನು ಬಂದ. ಹೆಂಗತ್ತ ಎಕ್ಸ್ಪೀರಿಯನ್ಸ್?
ಅಕ್ಕ ಇಳಿಯಕ್ಕಾಗಲ್ಲ ನಿಮ್ಮ ಹತ್ರ, ಹತ್ತಕ್ಕಂತೂ ಆಗಲ್ಲ.
ಏಯ್.